ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲ್ಕುಣಿಕೆ ಗ್ರಾಮ ಹಾಗೂ ಕಟ್ಟೆಮಾಳವಾಡಿ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚಲು ಸಾಮಾಜಿಕ ಕಾರ್ಯಕರ್ತೆ ಹಾಗೂ ಸಾಮಾಜಿಕವಾಗಿ ಮುಂಚೂಣಿಯಲ್ಲಿರುವ ಅನು ಅಕ್ಕ ಅವರು ಮೈಸೂರು ಜಿಲ್ಲೆ ಹುಣಸೂರು ಭಾಗ ಸರ್ಕಾರಿ ಶಾಲೆ ಹಳ್ಳಿಗಳಿಗೆ ಬಣ್ಣವನ್ನು ಹಚ್ಚುತ್ತಿದ್ದಾರೆ. ಇವರು ಯಾವುದೇ ಹಣವನ್ನು ಪಡೆದುಕೊಳ್ಳುವುದಿಲ್ಲ. ಸಮಸ್ಯೆ ಇರುವ ಶಾಲೆಗಳಿಗೆ ಭೇಟಿ ನೀಡಿ ಶಾಲೆಯ ಸಮಸ್ಯೆಯನ್ನು ಖುದ್ದಾಗಿ ಪರಿಶೀಲನೆ ಮಾಡಿ ತಂಡವೇ ಶಾಲೆಗೆ ಬೇಕಾದ ಬಣ್ಣ ಆಗಿರಬಹುದು, ಚಾವಣಿ ಆಗಿರಬಹುದು, ಬೇಕಾದ ವಸ್ತುಗಳ ಬಗ್ಗೆ ಸಾಮಾಜಿಕ ಜಾಲತಾಣದ ಮೂಲಕ ಶಾಲೆಯ ಬಗ್ಗೆ ವಿಡಿಯೋ ಮಾಡಿ ಅದಕ್ಕೆ ಸಹಾಯ ಮಾಡುವ ವ್ಯಕ್ತಿಗಳನ್ನು ಅವರು ಸಂಪರ್ಕಕ್ಕೆ ತೆಗೆದುಕೊಳ್ಳುತ್ತಾರೆ. ಶಾಲೆಗೆ ಬೇಕಾದ ವಸ್ತುಗಳು ಸಿಕ್ಕ ನಂತರ ಕೆಲಸಗಳನ್ನು ಪ್ರಾರಂಭ ಮಾಡಿಕೊಂಡು ಶಾಲೆಯ ಅಂದವನ್ನು ಹೆಚ್ಚಿಸಿ ಕೆಲಸ ಮಾಡಿ ಹೋಗುತ್ತಾರೆ.
ಅನು ಅಕ್ಕ and cricket thanks.
ಏನು ಸಿಕ್ಕಿಲ್ಲ ಸರ್, ನನಗೆ ಅನುದಾನದ ಅವಶ್ಯಕತೆ ಇಲ್ಲ. ಆದರೆ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀನಿ. ಯಾಕಂದರೆ ಯಾವ್ದ್ಯಾವ್ದಕ್ಕೂ ಬಜೆಟ್ ಮಂಡನೆ ಮಾಡೋದಕ್ಕಿಂತ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು. ಯಾಕಂದರೆ ಜನಗಳು ಎಜುಕೇಟೆಡ್ ಆದಾಗಲೇ ನಮ್ಮ ದೇಶ, ನಮ್ಮ ರಾಜ್ಯ ಅಭಿವೃದ್ಧಿ ಆಗೋದು. ನಾವೇನು ಅದು ಮಾಡ್ತೀವಿ, ಇದು ಮಾಡ್ತೀವಿ, ರೋಡ್ ಮಾಡ್ತೀವಿ, ಇದು ಮಾಡ್ತೀವಿ, ಅದು ಸೆಕೆಂಡ್ರಿ. ಅದು ಮಾಡಲಿ, ನಮ್ಮ ದೇಶ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಕೋಟಿ ಕೋಟಿ ಹಣನ ಎಲ್ಲೆಲ್ಲೋ ಹಾಕೋ ಬದಲು ಶಾಲೆಗಳಿಗೆ ಹಾಕಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಕಿ, ಜನ ಪೀಪಲ್ ಎಜುಕೇಟೆಡ್ ಆಗ್ತಾರೆ, ಅದರಿಂದ ಅಭಿವೃದ್ಧಿ ಹೊಂದ್ತಾರೆ. ಮತ್ತು ಬಡವರ್ಗದ ಮಕ್ಕಳು ಕೂಡ ಒಂದೊಳ್ಳೆ ಜಾಬಲ್ಲಿ ಇರ್ತಾರೆ. ಇಲ್ಲ ಅಂದರೆ ಬಡವರು ಬಡವರಾಗಿಯೇ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗಿಯೇ ಉಳಿತಿದ್ದಾರೆ. ಹಾರ್ಡ್ ವರ್ಕ್ ಮಾಡೋರು ಹಂಗೆ ಸ್ವಲ್ಪ ಹಣದಲ್ಲಿನೇ ಬದುಕ್ತಿದ್ದಾರೆ. ಆದರೆ ಸ್ಮಾರ್ಟ್ ವರ್ಕ್ ಮಾಡೋರು ಚೆನ್ನಾಗಿ ಇನ್ನೂ ಟಾಪಲ್ಲಿನೇ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಮ್ಮ ಭಾರತ ಯಾವಾಗ ಬಡತನ ನಿರ್ಮೂಲನೆ ರಾಷ್ಟ್ರ ಆಗುತ್ತೆ ಅನ್ನೋದು ನನಗೆ. ಶಾಲೆಗಳಿಗೆ ನೀಡಿರುತ್ತೆ, ಅಲ್ಲಿ ನಾವು ವರ್ಕ್ಗಳನ್ನ ಮಾಡ್ತೀವಿ ಸರ್. ಸುಮಾರು ಸೀಲಿಂಗ್ ಎಲ್ಲ ಹಾಳಾಗಿರುತ್ತೆ, ಕಟ್ಟಡ ದುರಸ್ತಿ ಇರುತ್ತೆ. ಕೇವಲ ನಾವು ಸುಣ್ಣ ಬಣ್ಣ ಅಷ್ಟೇ ಅಲ್ಲ, ದುರಸ್ತಿ ಕಾರ್ಯನೂ ಮಾಡ್ತೀವಿ. ಚಿಕ್ಕ ಪುಟ್ಟ ಪ್ಯಾಚ್ ವರ್ಕ್ ಇರ್ತಾವಲ್ಲ, ತುಂಬ ದುರಸ್ತಿ ಅಂದರೆ ಎಲ್ಲ ಕೆಡಿಬಿಟ್ಟು ಮಾಡೋಂಥದ್ದಲ್ಲ. ಯಾಕಂದರೆ ಸರ್ಕಾರಿ ಶಾಲೆಗಳು ಸುಮಾರು ಈ ಸರ್ಕಾರಿ ಕೆಲಸಗಳಂದ್ರೇ ಹಾಗೆ ಕೆಲವೊಂದು ಕಳಪೆ ಕಾಮಗಾರಿ, ಅದನ್ನ ನಾವು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಕಳಪೆ ಕಾಮಗಾರಿ ಜಾಸ್ತಿ ಮಾಡ್ತಿದ್ರು. ಅದರಿಂದ ಬೇಗ ಒಂದು 4-5 ವರ್ಷದಲ್ಲಿನೇ ಗೋಡೆಗಳೆಲ್ಲ ಸೀಳೋದಾಗಿರ್ಬೋದು, ಅಲ್ಲಿ ಬಿರುಕು ಬೀಳೋದು, ಈ ಥರ ಎಲ್ಲ ಉಂಟಾಗ್ತಿರುತ್ತೆ. ಅದನ್ನೆಲ್ಲ ಪ್ಯಾಚಪ್ ಮಾಡ್ಕೊಂಡು ಹೊಂಟಿದ್ವಿ ಅಂತ ಮಾಡಿದ್ದು. ಇದಾದ ನಂತರ ಏನು ಮಾಡ್ತಿದ್ವಿ, ಜನಗಳ ಒಂದು ಸ್ಪಂದನೆ ಹಾಗಂತ ಎಲ್ಲಿಂದನೋ ತಂದು ಎಲ್ಲಿಂದ ಪೇಂಟ್ ಹೊಡೆಯಲ್ಲ. ಈ ಶಾಲೆಯಲ್ಲಿ ಅರೇಂಜ್ಮೆಂಟ್ ಮಾಡಿರ್ತಾರೆ ಪೇಂಟ್, ಇಷ್ಟು ಕೊಟೇಶನ್ ಹೇಳ್ತೀವಿ. ಯಾರತ್ರ ನಾವು ಹಣ ಅಂತೂ ಪಡೆಯೋದಿಲ್ಲ. ಈ ಊರಲ್ಲಿ ಬರ್ತೀವಿ, ಈ ಊರಿನ ಜನಗಳು ನಮಗೆ ಪೇಂಟ್ ಕೊಡಿಸ್ತಾರೆ, ನಾವು ಪೇಂಟ್ ಬಳಿತೀವಿ, ಹೋಗ್ತೀವಿ ಸರ್, ಅಷ್ಟೇ. ಇನ್ನೊಂದು ಫೋಕಸ್ ಲೈಟ್ ಬೇಕಾಗುತ್ತೆ. ಅಣ್ಣ ಕಾಲ್ ಮಾಡಬೇಕು, ಅಕ್ಷಯ್ ಭಾಸ್ಕರ್ ಅಣ್ಣ ಕಾಲ್ ಮಾಡಬೇಕು. ಇನ್ನೊಂದು ಫೋಕಸ್ ಲೈಟ್. ನಾನು ಸ್ನಾನಕ್ಕೆ ಹೋಗ್ಲಾ?